Hi friends, welcome to PMA Kannada YouTube channel. ನಾನು ನಿಮ್ಮ ಲಕ್ಷ್ಮೀಕಾಂತ್. ಇವತ್ತಿನ ಟಾಪಿಕ್ ಏನಂತಂದರೆ, ನಾನು ನಿಮಗೆ karate ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. karate ಒಂದು ಮಾರ್ಷಲ್ ಆರ್ಟ್ಸು, ಅದು ಒಂದು ಕಲೆ. ಅದು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಈಗ ಎಲ್ಲ ಶಾಲೆಗಳಲ್ಲೂ ಹೇಳ್ಕೊಡ್ತಾ ಇರುವಂತಹ ಒಂದು ಕಲೆ. ಇದು ಬಹುಮುಖ್ಯವಾಗಿ ಹೆಣ್ಮಕ್ಳು ಕಲಿಯುವಂಥ ಕಲೆ. ಅಂದರೆ ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರು ಕಲಿಬೋದು. ಆದರೆ ನಮ್ಮ ಒಂದು ಉದ್ದೇಶ ಏನಂದರೆ ಹೆಣ್ಮಕ್ಳು ಜಾಸ್ತಿ ಕಲಿಬೇಕು ಇದನ್ನು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿರುತ್ತೆ. ಸೊ karate ಬಗ್ಗೆ ಏನಂತ ಅಂದರೆ, karate ಕ್ಲಾಸಸ್ ಅಂತ ಅನ್ನೋದನ್ನು ಜಾಪನೀಸ್ ವರ್ಡ್ ಇದು. karate ಅನ್ನೋದು ಬಂದು ಜಾಪನೀಸಿಂದ ಬಂದಿದ್ದ, ಜಪಾನಿಂದ ಬಂದಿದ್ದಾಗಿ ನಮಗೆ ಇರೋ ಇನ್ಫಾರ್ಮೇಷನಲ್ಲಿ. ಸೊ karate ಕ್ಲಾಸ್ ಅನ್ನೋದನ್ನು karate ಡೋಜೋ ಅಂತ ಕರೀತಾರೆ. ಹಾಗೆ ನಮ್ಮ ಒಂದು ಭಾರತಕ್ಕೆ ಕರಾಟೆಯನ್ನು ತಂದಂಥವರು ಡಾಕ್ಟರ್ RVT ಮಣಿ ಅಂತ ಅಂದ್ಬಿಟ್ಟು ಅವರು ನಮ್ಮ ಭಾರತಕ್ಕೆ ಕರಾಟೆಯನ್ನು ತಂದು ಪರಿಚಯಿಸಿದ್ರು, ಆಯಿತಾ. ಇದು ಯಾವ ರೀತಿ ಅಂತ ಅಂದರೆ, ಫಸ್ಟು ವೈಟ್ ಬೆಲ್ಟ್ ಅಂತ ಬೆಲ್ಟ್ಗಳ ಮುಖಾಂತರ ನಾವು ಕ್ಲಾಸಸ್ ಗ್ರೇಡ್ಗಳನ್ನ ನಾವು ಇದರಲ್ಲಿ ಗುರುತಿಸ್ತೀವಿ ಕರಾಟೆಯನ್ನು. ಅಂದರೆ ಯಾವ ಬಣ್ಣದ ಬೆಲ್ಟ್ ಅವರು ಕಟ್ಟಿರ್ತಾರೋ ಅದರ ಮೇಲೆ ಅವರ ಒಂದು ಗ್ರೇಡ್ ನಿರ್ಧಾರ ಆಗುತ್ತೆ. ಹೇಗಂತ ಅಂದರೆ, ಮೊದಲು ನಾವು karate ಕ್ಲಾಸಲ್ಲಿ ನಾವು ವೈಟ್ ಬೆಲ್ಟ್ ಅಂತ, ಅದು ಬೈ ಡಿಫಾಲ್ಟಾಗಿ ಅವರು ಫ್ರೆಷರ್ಸು ವೈಟ್ ಬೆಲ್ಟ್ ಕಟ್ಕೊಂಡು ಜಾಯ್ನ್ ಆದರೆ ಅವರು ಹೊಸಬ್ರು ಅಂತ ಅಂದ್ಬಿಟ್ಟು ಇದು ಮಾಡ್ತೀವಿ. ಅಂದರೆ ಒಂದೇ ಫಸ್ಟ್ ಸ್ಟ್ಯಾಂಡರ್ಡ್ ಅಂತ ಅಂದ್ಬಿಟ್ಟು. So every 6 months or 1 year karatedu ಬೇರೆ ಬೇರೆ ಕ್ಲಾಸ್ಗಳಲ್ಲಿ ಬೇರೆ ಬೇರೆ ಡೋಜೋಗಳು ಅಂತ ಹೇಳ್ತೀವಿ. ಈಗ ಕ್ಲಾಸಸ್ ಅಂತಲೇ ನಾನು ಸಂಬೋಧಿಸ್ತೀನಿ. ಬೇರೆ ಬೇರೆ ಕ್ಲಾಸ್ಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಲರ್ ಅಂದರೆ ಗ್ರೇಡ್ಗಳನ್ನು ನಿರ್ಧರಿಸ್ತಾರೆ ಬಣ್ಣಗಳ ಮುಖಾಂತರ. ಸೊ ಉದಾಹರಣೆಗೆ karate ಕ್ಲಾಸ್ಗಳು ಅನ್ನೋ ಒಂದು ನೇಮ್ ವೈಸಲ್ಲಿ ಬರೋದಾದ್ರೆ ನನಗೆ ತಿಳಿದ ಹಾಗೆ ಒಂದು ಎರಡು ಮೂರು ಗೊತ್ತಿದೆ. ಗೋಜುಕಾನ್ ಅಂತ ಬರುತ್ತೆ, ಬುದೋಕಾಯ್ ಅಂತ ಬರುತ್ತೆ, ಮತ್ತು ಶೋಟೋರಿಯೋ ಅಂತ ಬಂದಿದೆ, ಒಕಿನವಾ ಅಂತ ಇದೆ, ಸುಮಾರು ಈ ಥರ ಇನ್ನೂ ಸುಮಾರು ಇದ್ದಾವೆ. ಅದರಲ್ಲಿ ಏನಪ್ಪ ಅಂದರೆ ನನಗೆ ತಿಳಿದವರ ಹಾಗೆ ವೈಟ್ ಬೆಲ್ಟ್ ಆದ ನಂತರ ಯೆಲ್ಲೋ ಬೆಲ್ಟು ಫಸ್ಟ್ ಗ್ರೇಡ್ ಆಗುತ್ತೆ. ಯೆಲ್ಲೋ ಬೆಲ್ಟ್ ಆದಮೇಲೆ ಆರೆಂಜ್ ಬೆಲ್ಟು, ಆರೆಂಜ್ ಬೆಲ್ಟ್ ಆದ ನಂತರ ಗ್ರೀನ್ 2 ಅಂತ ಬರುತ್ತೆ. ಗ್ರೀನಲ್ಲಿ 2 ಡಿವಿಷನ್ ಅಂತ ಬರುತ್ತೆ, 2 ಟೈಪ್ಸು. ಅದರಲ್ಲಿ ಗ್ರೀನ್ 2 ಮತ್ತು ಗ್ರೀನ್ 1 ಆಗಿರುತ್ತೆ. ಗ್ರೀನ್ 1 ಆದ ನಂತರ brown fourth level, brown fourth ಆದಮೇಲೆ brown third, brown second, brown first. Brown first ಆದ ನಂತರ ನೆಕ್ಸ್ಟ್ ಫೈನಲ್ ಎಕ್ಸಾಮ್ ಅಂತ ಆದಾಗ ಅವರು ಬ್ಲ್ಯಾಕ್ ಬೆಲ್ಟ್ನ ಪಡೆಯೋದಂಥ ಚಾನ್ಸಸ್ ಇರುತ್ತೆ. ಸೊ ಬ್ಲ್ಯಾಕ್ ಬೆಲ್ಟ್ ಆದ ನಂತರ ಬ್ಲ್ಯಾಕ್ ಬೆಲ್ಟೇ ಕೊನೆ ಅಲ್ಲ, ಬ್ಲ್ಯಾಕ್ ಬೆಲ್ಟ್ ಆದ ನಂತರ ಬ್ಲ್ಯಾಕಲ್ಲಿ 12th grade ಇದೆ, 12 ಗ್ರೇಡ್ ತನಕ ಇರುತ್ತೆ. ಸೊ ಅದನ್ನು ನಾವು ಏನಂತ ಕರಿಬೋದು ಅಂತಂದರೆ ಡಾನ್ಸ್ ಅಂತ ಕರೀತಾರೆ. First dan, second dan, third dan, ಆ ರೀತಿ 12 ಡಾನ್ ಕಂಪ್ಲೀಟ್ ಆದ ನಂತರ ರೆಡ್ ಬೆಲ್ಟ್ ಸಿಗೋದು. ಸೊ ಕೆಲವೊಂದು ಕಡೆ ಪರ್ಪಲ್ ಬೆಲ್ಟ್ಗಳನ್ನ ಯೂಸ್ ಮಾಡ್ತಾರೆ, ಜೊತೆಗೆ ಇನ್ನು ಬೇರೆ ಬೇರೆ ಕಲರ್ಸ್ಗಳನ್ನ ಯೂಸ್ ಮಾಡಿ ಗ್ರೇಡ್ ಲೆವೆಲ್ಸ್ಗಳನ್ನ ಜಾಸ್ತಿ ಮಾಡಿರ್ತಾರೆ. ಸೊ ಅದು ಅವರವರ ಒಂದು ಯಾವ ರೀತಿ ಅವ್ರು ಫಾಲೋ ಮಾಡ್ತಾ ಇರ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಅಲ್ಲದೆ ಅದು ಎಕ್ಸಾಮ್ ಯಾವ ರೀತಿ ಕಂಡಕ್ಟ್ ಮಾಡ್ತಾರೆ, ಅದರಲ್ಲಿ ಏನೇನಿರುತ್ತೆ, ಬೇಸಿಕ್ಕಾಗಿ ಅದರಲ್ಲಿ ನಾರ್ಮಲ್ ಎಕ್ಸಸೈಸ್ಗಳಿರ್ತದೆ. ಎಕ್ಸಸೈಸ್ಗಳ ಜೊತೆಗೆ ಕತಾಸ್ ಅಂತ ಕರಿತೀವಿ, ಅದು ಒಂದು ಮೂಮೆಂಟ್ಸ್ ಮತ್ತು ಒಂದು ಸ್ಟಾನ್ಸ್ ಇದ್ರ ಪ್ರಕಾರ, ಅಂದರೆ karate ಮುಖಾಂತರ ಅದು ಒಂದು ಎಕ್ಸಾಮ್ದು ಕತಾಸ್ಗಳಿರುತ್ತೆ. ಅದನ್ನು ಪ್ರತಿ ಎಕ್ಸಾಮಲ್ಲೂ ಕೂಡ ನಾವು ಏನು ಎಕ್ಸಸೈಸ್ಗಳಂತ ನಾವು ಇದು ಮಾಡಿರ್ತೀವಿ ಮತ್ತು ಕತಾಸ್ಗಳಿರುತ್ತೆ, ಅದು ಒಂದೊಂದು ಗ್ರೇಡ್ ಆದಂತೆ ಬೇರೆ ಬೇರೆ ಕತಾಸ್ಗಳು ಆ್ಯಡಪ್ ಆಗ್ತಾ ಹೋಗುತ್ತೆ. ಸೊ ಬೆಲ್ಟ್ ಎಕ್ಸಾಮ್ಸಲ್ಲಿ ಎಕ್ಸಸೈಸ್ಗಳು ಫಸ್ಟ್ ಎಕ್ಸಾಮ್ ಇದ್ದಾಗ 50-50s ಕೊಡ್ಬೋದು. ಪ್ರತಿಯೊಂದು ಎಕ್ಸಸೈಸ್ಗಳು ಏನು ಕರಾಟೆನಲ್ಲಿ ಇರುತ್ತೋ ಅದು 50-50s ಅಂತ ಕೊಟ್ಕೊಂಡು ಹೋಗ್ಬೋದು, ಅದು ಫಸ್ಟ್ ಗ್ರೇಡ್ ಲೆವೆಲ್ಗೆ. ಆ ರೀತಿ ಬ್ಲಾಕ್ ಬೆಲ್ಟ್ ತನಕನೂ 100, 150, 200 ಈ ರೀತಿ ಅವರು ಎಕ್ಸಸ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾರೆ. ಅದು ಎಕ್ಸಾಮ್ಸು ನಾವು ತಗೋಬೇಕಾಗುತ್ತೆ. ತಗೊಂಡು ಪರ್ಫೆಕ್ಟಾಗಿ ಮಾಡಿದ್ರೆ ಮಾತ್ರನೇ ನಾವು ನೆಕ್ಸ್ಟ್ ಗ್ರೇಡ್ಗೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಕರಾಟೆನಲ್ಲಿ ಒಂದು ಫೈಟ್ ಅಂತ ಬಿಡೋ ಟೈಮ್ನಲ್ಲಿ ಎರಡು ವಿಧವಾದಂತಹ ಫೈಟ್ಗಳನ್ನ ಆಡಿಸ್ತಾರೆ. ಮೊದಲನೇ ವಿಧ ಯಾವುದಂದರೆ ಪಾಯಿಂಟ್ಸ್ಗಳ ಆಧಾರದ ಮೇಲೆ ಆಡುವಂಥ ಫೈಟ್ ಆಗಿರುತ್ತೆ. ಎರಡನೇದೇನಂತ ಅಂದರೆ ಒಂದು ನಿಮಿಷಗಳ ಆಧಾರದ ಮೇಲೆ, 3 ನಿಮಿಷ ಟೈಮ್ ಇದ್ದಾಗ ಆಪೋನೆಂಟನ್ನು 3 ನಿಮಿಷದಲ್ಲಿ ಫೈಟ್ ಮಾಡಿ ಸೋಲಿಸ್ಬೇಕು, ಇದು ಆಗಿರುತ್ತೆ.
ಓಕೆನಾ? ಇವತ್ತಿನ ಈ ಟಾಪಿಕ್ನಲ್ಲಿ ಇಷ್ಟು ಮಾಹಿತಿ ನಾನು ನಿಮಗೆ ನೀಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರಿಗೆ ಯಾರು karate ಬಗ್ಗೆ ಒಂದು ಸಣ್ಣ ಮಾಹಿತಿ ಬೇಕು ಅಂತ ಅಂತಾರೋ ಅವ್ರಿಗೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಇದು ಸಣ್ಣ ಮಾಹಿತಿ ನಾನು ನಿಮಗೆ ನೀಡಿರ್ತೀನಿ. ಮುಂದಿನ ಭಾಗದಲ್ಲಿ ನಾನು ಇನ್ನೂ ಹೆಚ್ಚಿನ ಮಾಹಿತಿನ ನೀಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.